ಕಾಂಗ್ರೆಸ್ ದೌರ್ಜನ್ಯಕ್ಕೆ ನ್ಯಾಯಾಲಯದಲ್ಲಿ ಉತ್ತರ: ದೇವರಾಜ್ ಶೆಟ್ಟಿ. ಮಾಜಿ ಸಚಿವರು, ಬಿಜೆಪಿ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ವಿಧಾನ ಪರಿಷತ್ ಶಾಸಕರೂ ಆಗಿರುವ ಡಾಕ್ಟರ್ ಸಿಟಿ ರವಿ ಅವರನ್ನು ಕಾನೂನು ಬಾಹಿರವಾಗಿ ಬಂಧಿಸುವ ಮೂಲಕ ಸಂವಿಧಾನ ವಿರೋಧಿಯಾಗಿ, ಪ್ರಜಾಪ್ರಭುತ್ವ ವಿರೋಧಿಯಾಗಿ ನಡೆದುಕೊಂಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವರ್ತನೆಯನ್ನು ಜಿಲ್ಲಾ ಬಿಜೆಪಿ ಖಂಡಿಸಿ ಜಿಲ್ಲೆಯಾದ್ಯಂತ ನಡೆಸಿದ ಎರಡು ದಿನಗಳ ಪ್ರತಿಭಟನೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಎಂದು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ತಿಳಿಸಿದರು.
ಸ್ಪೀಕರ್ಗೆ ಪರ್ಮಿಷನ್ ತಗೊಂಡು ಅವರು ಅರೆಸ್ಟ್ ಮಾಡೋದಿರ್ಬೋದು, ಅವ್ರ ವಿರುದ್ಧ ಚಾರ್ಜ್ ಶೀಟ್ ಮಾಡುವಂಥದ್ದಿರ್ಬೋದು, ಅವರ ಪರ್ಮಿಷನ್ ತಗೋಬೇಕು, ನಮ್ಮೆಲ್ಲರಿಗೂ ಗೊತ್ತಿದೆ. ಏಕಾಏಕಿ ಕಾಂಗ್ರೆಸ್ನ ನಾಲ್ಕು ಜನ ವಿಧಾನ ಪರಿಷತ್ತಿನ ಸದಸ್ಯರು ಇದಕ್ಕೆ ಸಾಕ್ಷಿ, ಇದನ್ನ ನಾವು ಒಪ್ಪಬೇಕು. ಕಾಂಗ್ರೆಸ್ನ ನಾಲ್ಕು ಜನ ವಿಧಾನ ಪರಿಷತ್ನ ಸದಸ್ಯರು ಹೇಳಿದ್ದಾರೆ, ಹೌದು ಹೌದು ಸಿ ಟಿ ರವಿ ಹೇಳಿರೋದು ಸರಿ ಇದೆ ಅಂತೇಳಿ ಅಂತ. ಯಾವ್ದು ಕಾನೂನಿದು? ಒಂದು ತನಿಖೆ ಮಾಡಲಿಲ್ಲ. ಅಲ್ಲಿ ಅಲ್ಲಿ ಸದನ ನಡಿಬೇಕಾದ್ರೆ ಪ್ರತಿ ಟೇಬಲ್ಗೂ ಪ್ರತಿ ಟೇಬಲ್ಗೂ live ಮೈಕ್ಗಳನ್ನ ಇಟ್ಟಿರ್ತಾರೆ. ಯಾರು ಏನ್ ಮಾತಾಡಿದ್ರು ರೆಕಾರ್ಡ್ ಆಗ್ಬೇಕು ಅನ್ನೋದಕ್ಕೆ. ಕೆಲವು ಮಾತುಗಳನ್ನ ಅದು ಅವ್ರು ಆಡಿರೋದು ಹೌದು ಅಂತಂದ್ರೆ ಅದಕ್ಕೆ ಅಬ್ಜೆಕ್ಷನ್ ಬಂದಂತ ಸಂದರ್ಭದಲ್ಲಿ ಅದನ್ನ ಕಡತದಲ್ಲಿ ತೆಗೆದಾಕಬೇಕು ಅಂತಂತಾರೆ. ಪರ ವಿರೋಧ ಚರ್ಚೆ ಆಗುತ್ತೆ, ತೆಗೆಯೋದು ಬಿಡೋದು ಅಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆ. ಅದು ಯಾವುದೇ ರೀತಿಯಾದಂತಹ ಒಂದು ಯೋಚನೆಯನ್ನು ಮಾಡ್ದಲೆ ಕೇವಲ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಹಿಂದೂ ನಾಯಕ ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ನ ಈ ಗೂಂಡಾ ಸರ್ಕಾರ ಅವರನ್ನ ಅವ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಹೇಳುತ್ತೆ, ಅವ್ರನ್ನ ಬಂಧಿಸುತ್ತೆ. ಇದೆಲ್ಲದಕ್ಕೂ ಮಿಗಿಲಾಗಿ ನಮಗೆ ಆತಂಕ ಆಗಿರೋದು ಸುವರ್ಣಸೌಧ ಹೊಸ ಕಟ್ಟಡ. ನಾನು ತಿಳ್ಕೊಂಡೆ ಅಲ್ಲಿಗೆ ಎಂಟ್ರಿ ಯಾವ ರೀತಿ ಇರುತ್ತೆ, ಅಷ್ಟೊಂದು ಜನ ಒಂದೇ ಸಲ ನುಗ್ಬಿಟ್ರಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು, ಏನ್ ಅಲ್ಲಿಗೆ ಬಂದೋಬಸ್ತು ಸೇಫ್ಟಿ ಇಲ್ವಾ ಅಂತ ಹೇಳಿದ ಸಂದರ್ಭದಲ್ಲಿ ಇಡೀ ಸುವರ್ಣಸೌಧಕ್ಕೆ ಒಂದೇ ಗೇಟ್ ಅಂತೆ, ಆ ಗೇಟಲ್ಲೇ ಹೋಗ್ಬೇಕಂತೆ ಹೋಗುವಂತವ್ರೆಲ್ಲರೂ, ಅಷ್ಟು ಬಂದೋಬಸ್ತ್ ಇದೆ. ಆದ್ರೆ ತಕ್ಷಣಕ್ಕೆ ಆ ಗುಂಡಗಳು ಎಲ್ಲಿಂದ ಬಂದ್ರು? ಸಿ ಟಿ ರವಿ ಅವ್ರನ್ನ ಎಳೆದಾಡಕ್ ಹೋಗ್ತಾರೆ, ಅವ್ರನ್ನ ಕಾಲಲ್ಲಿ ಒದಿಯಕ್ ಹೋಗ್ತಾರೆ. ನೀವೆಲ್ಲರೂ ತೋರಿಸಿದ್ರಿ ಮಾಧ್ಯಮದಲ್ಲಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಒಬ್ಬ ಜನಪ್ರತಿನಿಧಿಗೆ ಒಂದು ಸುವರ್ಣಸೌಧದ ಒಳಗಡೆ ಒಂದು ಸೇಫ್ಟಿ ಇಲ್ಲ, ಅವ್ರಿಗೊಂದು ರಕ್ಷಣೆ ಇಲ್ಲ, ಒಂದು ಭದ್ರತೆ ಇಲ್ಲ ಅಂತ ಅನ್ನೋದಾದ್ರೆ, ಅಂದ್ರೆ ಈ ಸರ್ಕಾರ ಹೊರಗಡೆ ಇನ್ನು ನಮ್ಮ ಜನಗಳಿಗೆ ಏನ್ ಭದ್ರತೆ ಕೊಡುತ್ತೆ?
ಇದೊಂದು ಕ್ವಶನ್ ಮಾರ್ಕ್ ಈಗ ನಮ್ಮನ್ನು ಕಾಡ್ತಾ ಇದೆ. ಇನ್ನು ಮೂರು ವರ್ಷ, ಮೂರುವರೆ ವರ್ಷ ಈ ಸರ್ಕಾರ ಇರೋ ತನಕ ಈ ರಾಜ್ಯದಲ್ಲಿ ಇನ್ನೇನೇ ನಾವು ನೋಡ್ಲಿಕ್ಕಿದೆ ಅಂತೇಳಿ ಇದೆಲ್ಲದನ್ನು ಖಂಡಿಸಿ
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ನಾಯಕರಾದ ಡಾಕ್ಟರ್ ಸಿಟಿ ರವಿ ಅವರನ್ನು ಬಂಧಿಸಿದ ನಂತರ ಪೊಲೀಸರು ನಡೆದುಕೊಂಡಿರುವ ಕ್ರಮವನ್ನು ಜಿಲ್ಲಾ ಬಿಜೆಪಿ ಖಂಡಿಸುತ್ತದೆ. ನಮ್ಮ ನಾಯಕರನ್ನು ಬಿಡುಗಡೆಗೊಳಿಸುವಂತೆ ಆದೇಶಿಸಿ ನ್ಯಾಯಾಲಯದ ಆದೇಶವನ್ನು ಜಿಲ್ಲಾ ಬಿಜೆಪಿ ಸ್ವಾಗತಿಸುತ್ತದೆ ಎಂದು ಹೇಳಿದರು.
ಸನ್ಮಾನ್ಯ ಸಿ ಟಿ ರವಿ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಮೊಕದ್ದಮೆಗಳನ್ನ ವಾಪಸ್ ತಗೋಬೇಕು, ಅಥವಾ ಅವ್ರನ್ನ ಏನು ಬಂಧನಕ್ಕೆ ನಿನ್ನೆ ಮೊನ್ನೆ ಇಡೀ ರಾತ್ರಿ ಅವ್ರನ್ನ ಸುತ್ತು ಸುತ್ತಾಕಿ ಸುಮಾರು ಅವರೇ ಹೇಳ್ದಂಗೆ ಐನೂರಿಂದ ಆರ್ನೂರು ಕಿಲೋಮೀಟರ್ ಎರಡರಿಂದ ಮೂರು ಜಿಲ್ಲೆಗಳಲ್ಲಿ ಅವ್ರನ್ನ ಸುತ್ ಸುತ್ತಿ ಇಡೀ ರಾತ್ರಿ ಏನು ಆ ಥರದ ಅಗತ್ಯ ಏನಿತ್ತು, ಇದೆಲ್ಲದನ್ನು ಖಂಡಿಸಿ ಚಿಕ್ಕಮಗಳೂರಿನ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ನಾಯಕರುಗಳು ಸೇರ್ಕೊಂಡು ನಾವು ಸಾರ್ವಜನಿಕರಲ್ಲಿ ಒಂದು ಮನವಿಯನ್ನು ಮಾಡಿದ್ದು, ದಯಮಾಡಿ ಇದನ್ನು ನಾವು ಖಂಡಿಸ್ತೀವಿ, ಈ ಇದಕ್ಕೆ ನಿಮ್ಮ ಸಹಕಾರ ಬೇಕು, ಜಿಲ್ಲೆಯ ಎಲ್ಲ ಕಡೆ ಪ್ರತಿಭಟನೆಗಳಾಗಬೇಕು, ಸಿ ಟಿ ರವಿ ಅವರ ಪರವಾಗಿ ಮತ್ತು ಸತ್ಯದ ಪರವಾಗಿ ಪ್ರತಿಭಟನೆ ಆಗಬೇಕು ನಮ್ಮ ಪಕ್ಷದ ವತಿಯಿಂದ, ಮತ್ತು chikkamagaluru ನಗರ ಬಂದನ್ನ ತಾವು ಮಾಡಬೇಕು ಅಂತೇಳಿ ನಾವು ಅತ್ಯಲ್ಪ ಅವಧಿಯಲ್ಲಿ ಅತ್ಯಲ್ಪ ಅವಧಿಯಲ್ಲಿ ಹಿಂದಿನ ದಿವಸ ರಾತ್ರಿ ನಾವು ಕರೆ ಕೊಟ್ಟಿದ್ದು. ಅದಕ್ಕೆ ಚಿಕ್ಕಮಗಳೂರಿನ ಎಲ್ಲ ನಾಗರಿಕರು, ಆಟೋ ಚಾಲಕರು, ಹೋಟೆಲ್ ಯೂನಿಯನ್ ಅವರು ಮತ್ತು ಆ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಂಘ ಸಂಸ್ಥೆಗಳ ಎಲ್ಲ ಪ್ರತಿನಿಧಿಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ನಿಜವಾಗ್ಲೂ ನಮಗೆ ನಿನ್ನೆ ಸಂಜೆ ಸನ್ಮಾನ್ಯ ಸಿ ಟಿ ರವಿ ಅವ್ರನ್ನ ಏನು ಇದ್ರ ಮುಖಾಂತರ, ಬೇಲ್ ಮುಖಾಂತರ ಅರ್ಜಿಯ ಅನ್ನ ಅವರು ಹೈಕೋರ್ಟ್ ಮತ್ತು ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಏನು ವಿಚಾರಣೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಬಿಡುಗಡೆ ಮಾಡಬಹುದು ಅಂತೇಳಿ ಸೂಚನೆಯನ್ನ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ನಮ್ಮ ಬೇಡಿಕೆ ಏನಿತ್ತು ಆಗ ಅವ್ರನ್ನ ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ಕಾನೂನನ್ನ ಅವ್ರು ಮಾಡ್ಲಿ, ಅವರು ತನಿಖೆ ಕೊಡ್ಲಿ, ತನಿಖೆಗೆ ನಾವು ಯಾರು ತನಿಖೆಗೆ ನಾವು ವಿರೋಧ ವ್ಯಕ್ತಪಡಲ್ಲ ವ್ಯಕ್ತಪಡಿಸಲ್ಲ. ಆದ್ರೆ ಅದಕ್ಕೆ ಅದರದೇ ಆದಂತ ಒಂದು ಚೌಕಟ್ಟಿದೆ, ಆ ಚೌಕಟ್ಟಲ್ಲಿ ತನಿಖೆ ಮಾಡಬೇಕು. ಯಾರೋ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಹೇಳಿದ್ದಾರೆ ಅಂತ, ಇನ್ಯಾರೋ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂತೇಳಿ ಒಬ್ಬ ಜನಪ್ರತಿನಿಧಿಯನ್ನ ಅವ್ರು ನಡ್ಸ್ಕೊಂಡಂತ ರೀತಿ ತುಂಬಾ ಅಮಾನವೀಯ ರೀತಿಯಲ್ಲಿ ನಡ್ಸ್ಕೊಂಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಮುಂದಿನ ದಿವಸಗಳಲ್ಲಿ ಈ ರೀತಿಯಾದಂತಹ ಯಾವುದೇ ಆ ಕೆಲಸ ಕಾರ್ಯಗಳು ಹಿಂದೂ ಕಾರ್ಯಕರ್ತರ ಬಗ್ಗೆ, ಬಿಜೆಪಿ ನಾಯಕರ ಬಗ್ಗೆ, ಜನಸಾಮಾನ್ಯರ ಮೇಲೆ ಈ ರೀತಿಯಾದಂತಹ ಚಟುವಟಿಕೆಗಳು ನಡೆದ್ರೆ ನಾವು ಇನ್ನೂ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ಜಿಲ್ಲೆ ಉದ್ದಾಗಲಕ್ಕೂ ನಮ್ಮನ್ನೆಲ್ಲ ಬಂಧಿಸಿದ್ರು, ಮೊನ್ನೆನೂ ಬಂಧಿಸಿದ್ರು, ನಿನ್ನೆನೂ ಬಂಧಿಸಿದ್ರು. ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಠಾಣೆಗಳಿಗೆ ನಮ್ಮೆಲ್ಲ ನಾಯಕರುಗಳನ್ನ, ನಮ್ಮ ಕಾರ್ಯಕರ್ತರುಗಳನ್ನ ಕರ್ಕೊಂಡೋಗಿ ಸಾಯಂಕಾಲ ಆರು ಗಂಟೆ ಏಳು ಗಂಟೆ ತನಕ ಕೂರಿಸ್ಕೊಂಡು ನಮ್ಮನ್ನು ಬಿಟ್ಟಿದ್ದಾರೆ. ನಮ್ಮೆಲ್ಲರ ಮೇಲೆ ಕೇಸ್ ಮಾಡಿದ್ದಾರೆ. ಸುಮಾರು ಒಬ್ಬೊಬ್ಬರ ಮೇಲೆ ಐದೈದು ಎಂಟೆಂಟು ಕೇಸ್ಗಳನ್ನ ನಮ್ಮ ಎಲ್ಲರ ಮೇಲೆ ಮಾಡಿದ್ದಾರೆ. ಸುಮಾರು ಇನ್ನೂರ ಐವತ್ತು ಇನ್ನೂರ ಅರವತ್ತು ಜನನ ಅವರು ಹತ್ತತ್ರ ಬಂಧಿಸಿದ್ದಾರೆ. ನಾವು ಬಂಧನಕ್ಕಾಗ್ಲಿ ಕೇಸ್ಗಾಗ್ಲಿ ಹೆದರುವಂತವ್ರಲ್ಲ. ನಾವು ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಇನ್ನೆಷ್ಟು ಕೇಸ್ ಬೇಕಾದ್ರೆ ಇವ್ರು ಹಾಕಿದ್ರು ನಮ್ಗೇನ್ ತೊಂದರೆ ಇಲ್ಲ. ನಮ್ಮನ್ನು ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸಕ್ಕೆ, ಒಳ್ಳೆಯ ಈ ಸಮಾಜದ ಒಳ್ಳೆಯ ರೀತಿಯಾದಂಥ ಕೆಲಸಗಳಿಗೆ ಮಾತ್ರ ನಾವು ಹೋರಾಟವನ್ನ ಮಾಡಿ ಕೇಸ್ ಹಾಕ್ಸ್ಕೊಳ್ತಾ ಇದೀವಿ. ಅದಕ್ಕೆ ನಮಗೇನು ಅವ್ರು ಅವ್ರು ಆ ಕೇಸ್ ಹಾಕಿದಾರಂತ ನಾವೇನು ಅದಕ್ಕೇನು ಹಿಂಜೆ ಹಿಂದೆ ಹೆಜ್ಜೆ ಇಡುವಂತ ಪ್ರಶ್ನೆ ಇಲ್ಲ. ಆದ್ರೆ ಒಂದು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ ನಿನ್ನೆ. ಹ್ಮ್ ಯುವ ಮೋರ್ಚಾ ಮೇಲೆ ಕಾಂಗ್ರೆಸ್ನ ಗೂಂಡಾಗಳು ನಿನ್ನೆ ಏನು ಆಜಾದ್ ಪಾರ್ಕ್ ನ ಸ್ಟ್ರೈಕ್ ಮಾಡ್ತಾ ಇದ್ರು, ಕೆಲವು ಕಾಂಗ್ರೆಸ್ನ ಗೂಂಡಾಗಳು ಅವ್ರ ಮೇಲೆ ಮಯೂರ ಹೋಟ್ಲ್ ಮುಂಭಾಗ ಹಲ್ಲೆಯನ್ನು ಮಾಡಿದ್ದಾರೆ. ಅದು ಟಿವಿಯ ಇದನ್ನು ವಿಡಿಯೋ ಫುಟೇಜ್ ಇದೆ, ಕ್ಲಿಪ್ಪಿಂಗ್ ಇದೆ. ಅದನ್ನ ಇಟ್ಕೊಂಡು ನಾವು ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಮಾನ್ಯ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗೆ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಅನಾವಶ್ಯಕವಾಗಿ ಈ ರೀತಿಯಾದಂತಹ ದಬ್ಬಾಳಿಕೆ ಆ ಮಾಡ್ಲಿಕ್ಕೆ ಬಂದ್ರೆ ನಾವು ಬಿಜೆಪಿಯ ಎಲ್ಲ ಕಾರ್ಯಕರ್ತರು ನಾವು ಇದಕ್ಕೆ ತಕ್ಕ ಪ್ರತಿ ಉತ್ತರವನ್ನ ಕೊಡ್ತೀವಿ ಅಂತ ಹೇಳ್ತಾ, ಹಾಗೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಾನ್ಯ ಉಪಸಭಾಪತಿಗಳಿರ್ಬೋದು, ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಡಿ ಎನ್ ಜೀವರಾಜ್ ಆಗಿರ್ಬೋದು, ನಮ್ಮ ಎಂ ಪಿ ಅವರಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ ಪೂಜಾರಿ ಆಗಿರ್ಬೋದು, ಕಡೂರ್ನ ನಮ್ಮ ಮಾಜಿ ಹಾಲಿ ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಆಗಿರ್ತಕ್ಕಂಥ ಬೆಳ್ಳಿ ಪ್ರಕಾಶ್ ಅವರಾಗಿರ್ಬೋದು, ಹಾಗೆ ಡಿ ಸಿ ಬ್ಯಾಂಕ್ ಚೇರ್ಮನ್ ಮಾಜಿ ಶಾಸಕರಾಗಿರ್ತಕ್ಕಂಥ ಬೆಳ್ಳಿ ಸುರೇಶ್ ಅವರಿರ್ಬೋದು, ಇವರೆಲ್ಲರ ತಂಡ ಇಡೀ ಜಿಲ್ಲೆಯೊಳಗೆ ನಮಗೆ ಎಲ್ಲ ರೀತಿಯಾದಂತಹ ಈ ಪ್ರತಿಭಟನೆಗೆ ಮತ್ತು ಪಕ್ಷಕ್ಕೆ ಪಕ್ಷ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೊಂದ್ಸಲ ಅವರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ಟಿವಿ ಮಾಧ್ಯಮದವರು ರಾಜ್ಯದ ಉದ್ದಗಲಕ್ಕೂ, ನಮ್ಮ ಜಿಲ್ಲೆಯವರು ಸೇರ್ಕೊಂಡಂತೆ ರಾಜ್ಯದ ಉದ್ದಗಲಕ್ಕೂ ಆಗ್ತಾ ಇರ್ತಕ್ಕಂಥ ಪ್ರತಿ ಇಂಚಿಂಚು ವಿಷಯಗಳನ್ನ ನೀವು ಜನಸಾಮಾನ್ಯರಿಗೆ ತಿಳಿಸ್ಕೊಟ್ಟಿದ್ರಿ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ಬಗ್ಗೆ ಚರ್ಚೆಗಳನ್ನ ಮಾಡಿಸಿದ್ರಿ. ನಾನು ತಮ್ಮೆಲ್ಲರಿಗೂ ಸಹ ತಮ್ಮ ಮುಖಾಂತರ ರಾಜ್ಯದ ಎಲ್ಲ ಮಾಧ್ಯಮದವರಿಗೆ, ಟಿವಿ ಮಾಧ್ಯಮದವರಿಗೆ ನಾನು ಧನ್ಯವಾದಗಳನ್ನ, ವಂದನೆಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಮುಖಂಡರಾದ ಕೋಟೆ ರಂಗನಾಥ್, ಜಿಲ್ಲಾ ವಕ್ತಾರ C H Lokesh, Pushparaj, B J P S C ಮೋರ್ಚಾದ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್, ಕೋಟೆ ರಂಗನಾಥ್, ದಿನೇಶ್, ಸಚಿನ್ ಉಪಸ್ಥಿತರಿದ್ದರು. ಸಿಟಿ ರವಿಯನ್ನು ವಿಜೃಂಭಣೆಯಿಂದ ಸ್ವಾಗತಿಸಲು ಅವರೇನು ಯುದ್ಧದಲ್ಲಿ ಗೆದ್ದು ಬಂದಿದ್ದಾರೆಯೇ ಎಂದ ಮುಖಂಡರು. ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ರೇಣುಕಾರಾಧ್ಯ ಮಾತನಾಡಿ, ಸದನದಲ್ಲಿ ಅಶ್ಲೀಲ ಪದ ಬಳಸಿ ಕರ್ನಾಟಕ ಸರ್ಕಾರದ ಒಬ್ಬ ಗೌರವಾನ್ವಿತ ಸಚಿವೆಗೆ ಅವಮಾನ ಮಾಡಿದ ವ್ಯಕ್ತಿಯನ್ನು ಯಾವುದೋ ಸೇನೆಯಲ್ಲಿ ಹೋರಾಡಿ ಯುದ್ಧ ಗೆದ್ದು ಬಂದ ವೀರನನ್ನು ಸ್ವಾಗತಿಸುವಂತೆ ಸ್ವಾಗತಿಸುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸಿದರು.
ಇಲ್ಲ ಸರ್, ಅದನ್ನ ಇಲ್ಲ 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 ವಿಧಾನ ಪರಿಷತ್ ಒಳಗೆ ಇಲ್ಲಿದೆ ನೋಡ್ರಿ ಮೆಸೇಜು.
ಇಲ್ಲ
ಜುಲೈ ಹದಿನಾಲ್ಕು.
ಅದನ್ನ ನಮ್ಮ ಅವಾಗಿನ ಆ ಇದರಲ್ಲಿ ಸಭಾಧ್ಯಕ್ಷ ವಹಿಸಿದಂತಹ ನಮ್ಮ ಮೂಡಿಗೆರೆ ಇವರು ಪ್ರಾಣೇಶ್ ಅವರು ಅದನ್ನ ಕಡಿತದಿಂದ ಹೊರ ಹಾಕ್ತಾರೆ, ಅದನ್ನು ತಪ್ಪು ಅಂತೇಳಿ ಅಂತ ವಿಧಾನ ಪರಿಷತ್ತಲ್ಲಿ ನಡೆದಂತ ಚರ್ಚೆ ಒಳಗೆ. ಅವಾಗಲೂ ಸಹ ಇದೇ ಮಹಿಳೆಯರ ಮೇಲೆ ಇದೇ ಮಹಿಳೆಯರ ಮೇಲೆ ಆ ಪದನ ಪದ ಪದ ಪ್ರಯೋಗ ಮಾಡಿದ್ದಾರೆ, ಚರ್ಚೆ ಆಗಿದೆ. ಆಮೇಲೆ ಅದು ಸರಿಯಲ್ಲ ಅಂತೇಳಿ ಆ ಪದವನ್ನ ಆ ಕಡಿತದಿಂದ ಹೊರಗೆ ಹಾಕಿದ್ದಾರೆ. ಮತ್ತೆ ಇವತ್ತು ನಿನ್ನೆ ನಿನ್ನೆ ಮೊನ್ನೆ ನಿನ್ನೆ ವಿಧಾನ ಪರಿಷತ್ ಸಭೆ ಒಳಗೆ ಅಫ್ಕೋರ್ಸ್ ಸಭೆ ಮುಂದೂಡಿತ್ತೆ. ನಂತರ ನಡೆದಂತ ಇವರಿಬ್ರು ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯದ ಏನು ಸಂಘರ್ಷ ಇತ್ತು ಅಂಬೇಡ್ಕರ್ ಬಗ್ಗೆ ಆಡಿದಂತ ಮಾತಿಗೆ ಸಂಬಂಧಪಟ್ಟಂತ ಸಂದರ್ಭದೊಳಗೆ ಅವರು ಹೇಳಿದ್ದು ನಾವು ಕೇಳಿಸ್ಕೊಂಡಿದ್ದೀವಿ. ಅವರು ಹೇಳಿದ್ದಾರೆ, ನೀವು ಕೊಲೆಗಡ್ಕ ಅಲ್ಲಿ ಕೊಲೆಗಾರ ಅಂತೇಳಿ. ಕೊಲೆಗಾರ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಸೂಳೆ ಅಂತಾರೆ, ಇಂಗ್ಲಿಷ್ನಲ್ಲಿ ಅದು ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದಾರೆ. ಅದು ಆ ಪದ ಅಲ್ಲಿ ಬಳಕೆ ಮಾಡ್ತಕ್ಕಂಥ ಪದನ ಅಂತಕ್ಕಂಥದ್ದು ನಾವು ಚರ್ಚೆ ಮಾಡಿದಾಗ ಇವರ ಹೀನ ಸಂಸ್ಕೃತಿ. ಯಾಕೆಂದ್ರೆ is it is not first time is repeatedly using this word. ಅವನು ಪದೇ ಪದೇ ಅವನು ಅವನ ಸಂಸ್ಕೃತಿಯ ಅದು ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು ಅಂತ ಹೇಳಿ ಒಂದು ಇಡೀ ಪ್ರ ಕರ್ನಾಟಕ ರಾಜ್ಯ ಇಡೀ ಜನ ನೋಡ್ತಕ್ಕಂಥ ಒಂದು ಜಾಗ ಅದು ವಿಧಾನ ಪರಿಷತ್ತು ಅಂದ್ರೆ ಹಿರಿಯರ ಸದಸ್ಯರ ಇರ್ತಕ್ಕಂಥ ಚೌಡಿ ಅಂತ ಕರೀತಾರೆ. ಅಲ್ಲಿ ಅಷ್ಟು ನಿರ್ಭಯವಾಗಿ ಒಂದು ಮಹಿಳೆಯರಿಗೆ, ನಾನು ಆಫ್ the record ಹೇಳಬೇಕು ಅಂದ್ರೆ ನಿಜವಾದ ಸುಪ್ರೀಂ ಕೋರ್ಟ್ ಸಹ ಡೈರೆಕ್ಟ್ ನಿರ್ದೇಶನ ಕೊಟ್ಟಿದೆ, ಅವರು ನಿಜವಾದ ಪ್ರಾಸ್ಟಿಟ್ಯೂಟೇ ಆಗಿದ್ರು ಸಹ ಅವ್ರಿಗೆ ಪ್ರಾಸ್ಟಿಟ್ಯೂಟ್ ಅಂತ ಕರೀಕೂಡುದು ಅಂತೇಳಿ, ಅದು ಅಕ್ಷಮ್ಯ ಅಪರಾಧ ಅಂತೇಳಿ ಅಂತೇಳಿ ಅಷ್ಟೆಲ್ಲ ಬುದ್ಧಿವಂತರು ಅಂತ ಹೇಳ್ಕೊಂಡು ನನಗೆ ಗೊತ್ತಿಲ್ಲ ಬಿಜೆಪಿಯವರಲ್ಲಿ ಇಂಥವರೇ ಮಹಾನ್ ನಾಯಕರುಗಳ ಅಂತ. ಯಾಕೆಂದ್ರೆ ಈ ಅದಕ್ಕೋಸ್ಕರನೇ ಇಂಥವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ನನಗನ್ಸುತ್ತೆ ಇಂಥ ಸಂಸ್ಕೃತಿಯನ್ನ ಬಿತ್ತಲಿಕ್ಕೋಸ್ಕರನೇ ಆ ಪಾರ್ಟಿಯ ನಾಯಕತ್ವ ಕೊಡ್ತಾರ ಅಂತ ಗೊತ್ತಿಲ್ಲ, ಯಾಕೆಂದ್ರೆ ಈಗ ತೆಗೆದಾಕಿದ್ದಾರೆ. ಆ ಮಹಾನ್ ನಾಯಕ ಅಂತ ಹೇಳ್ಕೊಂಡಂಥವ್ರು ಇಂಥ ಒಂದು ಅಶ್ಲೀಲ ಪದವನ್ನು ಇವತ್ತು ಬಳಸ್ತಾರೆ. ಇದು ಎರಡನೇ ಸಾರಿ ಬಳಸಿರೋದು. ಇದನ್ನ ಈಗಾಗಲೇ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶಾಮನೂರ್ ಸಿಂಗ್ ಶಂಕರಪ್ಪನವರು ಮತ್ತು ಸಹ ಎಲ್ಲರೂ ಖಂಡಿತ ಖಂಡಿಸಿದ್ದಾರೆ. ಇದು ಕೇವಲ ವೀರಶೈವ ಮಹಾಸಭಾ ಅಂತ ಅನು ಅನ್ವಯಿಸುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅಲ್ಲ. ಇಡೀ ಮಹಿಳೆಯರಿಗೆ, ಇಡೀ ಕರ್ನಾಟಕ ಭಾರತೀಯ ಮಹಿಳೆಯರಿಗೆ ತೋರಿಸಿರ್ತಕ್ಕಂತಹ ಅಗೌರವ ಮತ್ತು ಉಪಯೋಗಿಸ್ತಕ್ಕಂಥ ಒಂದು ತುಚ್ಛವಾದ ಪದ. ಅವರು ಮಾತಾಡ್ಬೇಕಾದ್ರೆ ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಅಣ್ಣ ಅಕ್ಕ ತಂಗಿದಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ. ಇವತ್ತು ಒಂದು ಮಹಿಳೆಯನ್ನ ಆ ಭಾಷೆಯಲ್ಲಿ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಇತ್ತು. ಅದಾದ ನಂತರ ಇನ್ನೊಂದು ಘಟನೆ ನಮಗೆ ಬಹಳ ಬೇಸರ ತಂದಿದೆ. ಯಾಕೆಂದ್ರೆ ಪದೇ ಪದೇ ಹೇಳಿರೋದು ಆ ಬಿಜೆಪಿ ಸಂಸ್ಕೃತಿ ಅಂತ ಅನಿಸ್ತಾ ಇದೆ.
ಯಾರೋ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮಲ್ಲಿ ಆಗುತ್ತೆ, ಈ ಮಿಲಿಟರಿಲಿದ್ದು ರಿಟೈರ್ಡ್ ಆಗಿ ಬಂದ್ರೆ ಊರಲ್ಲಿ ಬಹಳ ದಂಗೂರ ಮಾಡಿ ಮಾಡಿ ಸಂತೋಷ ಪಟ್ಟು ಅವ್ರನ್ನ ಸ್ವಾಗತ ಮಾಡ್ತೀವಿ, ಏನೋ ಅಂದ್ರೆ ಸಾಧನೆ ಮಾಡಿ ಬಂದವರು ಅಂತ, ಸ ಇಲ್ಲಿವರೆಗೂ ಸೈನ್ಯದಲ್ಲಿದ್ದು ದೇಶ ಸೇವೆ ಮಾಡಿ ಬಂದವರು ಅಂತೇಳಿ. ಇವನು ಇಂಥ ಒಂದು ತುಚ್ಛವಾದಂಥ ಪದ ಉಪಯೋಗಿಸಿ ನೀಚವಾದಂಥ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿಯನ್ನ ಕೋರ್ಟ್ ಜಾಮೀನು ಕೊಟ್ಟಿದ್ದೆ. ಕೋರ್ಟ್ ಜಾಮೀನು ಕೊಡೋದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇರಲ್ಲ, ಅದು it's depend upon ಬೇರೆ ಬೇರೆ ಕಾರಣ ಇರುತ್ತೆ. ಅವರು ವಿಜೃಂಭಿಸೋದು. ನನ್ನ ಪ್ರಶ್ನೆ ಇರೋದಿಲ್ಲಿ ಬಿಜೆಪಿಯ ಇದೇ ಸಂಸ್ಕೃತಿಯನ್ನ ಅಂತ. ಯಾಕೆಂದ್ರೆ ಈ ಹಿಂದೆ ನಾನು ಪ್ರಶ್ನೆ ಮಾಡಿದ್ದು ನೋಡಿದ್ದೆ, ವಿಧಾನಸೌಧದೊಳಗೆ ಯಾರೋ ಒಬ್ಬ ಸಮಾಜಘಾತಕ ಪಾಕಿಸ್ತಾನ್ ಪರ ಜಿಂದಾಬಾದ್ ಅಂತ ಹೇಳಿದಾಗ ಇಡೀ ಬಿಜೆಪಿಯವರೆಲ್ಲ ಬಹಳ ವೀರಾವೇಶದ ಖಂಡನೆ ಮಾಡಿದ್ರು. ನಾವು ಖಂಡನೆ ಮಾಡ್ತೀವಿ ಅದನ್ನ. ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ, ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ. I think they they are they are both are the same elements. So ಅದರಿಂದಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷನಾಗಿ ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಅದಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಒಂದು ಪರಂಪರೆ ಇದೆ. ಈ ಹಿಂದೆ ವಿಧಾನಸಭೆ ಲೋಕಸಭೆ ಒಳಗೆ ವೋಟಿಂಗ್ ಸಂದರ್ಭದೊಳಗೆ ಹಣ ಪಡ್ಕೊಂಡ್ರು ಅಂತೇಳಿ ಸೋಮನಾಥ ಚಟರ್ಜಿ ಅವರು ಅಧ್ಯಕ್ಷತೆಯಲ್ಲಿದ್ದಾಗ, ವಿಧಾನ ಲೋಕಸಭಾ ಅಧ್ಯಕ್ಷರಾದಾಗ ಐದು ಜನ ಲೋಕಸಭಾ ಸದಸ್ಯರನ್ನ ವಜಾ ಮಾಡಿದ್ರು. ಯಾಕೆಂದ್ರೆ ಈ ಸಂಸ್ಥೆಯ ಪಾರ್ಲಿಮೆಂಟರಿ ವ್ಯವಸ್ಥೆ ಒಳಗೆ ಈ ಸಂಸ್ಥೆಯ ಘನತೆಗೆ ಧಕ್ಕೆ ತಂದಿದ್ದಾರೆ ಅಂತೇಳಿ ಅವ್ರು ವಜಾ ಮಾಡಿದ್ರು. ಕೋರ್ಟು ಸಹ ಅದನ್ನು ಅಪ್ಲೋಡ್ ಮಾಡ್ತು, ಅವರು ಸಂಪೂರ್ಣವಾಗಿ ವಜಾ ಆಗಿದ್ರು. ನನ್ನ ನನ್ನ ಒತ್ತಾಯ ಇರೋದಿಷ್ಟೇ, ಈತನ್ನ ವಿಧಾನ ಪರಿಷತ್ತಿಂದ ಪೂರ್ಣ ಪ್ರಮಾಣದಲ್ಲಿ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯನು.
ವೀರಶೈವ ಮಹಾಸಭಾ ಮುಖಂಡರಾದ ರವೀಶ್ ಕ್ಯಾತನಬೀಡು ಮಾತನಾಡಿ, ನಮ್ಮ ರಾಜ್ಯ ವೀರಶೈವ ಮಹಾಸಭಾ ಉಪಾಧ್ಯಕ್ಷರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಒಬ್ಬ ವಿಧಾನ ಪರಿಷತ್ ಸದಸ್ಯ ಮಹಿಳೆಯರಿಗೆ ಮಾತನಾಡುವ ಮಾತೇ? ಕೂಡಲೇ ಸಿಟಿ ರವಿ ಅವರನ್ನು ಬಿಜೆಪಿ ಸದಸ್ಯತ್ವದಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಸಮಾಜದ ಉಪಾಧ್ಯಕ್ಷರು ಹೇಳಿದ ಹಾಗೆ ಈಗಾಗಲೇ ಒಂದು ತಮ್ಮೆಲ್ಲರ ಮೂಲಕ ತಿಳಿಸೋದೇನಂತಂದ್ರೆ, ವೀರಶೈವ ಲಿಂಗಾಯತ ಸಮಾಜ ಅಂತಂದ್ರೆ ಎಲ್ಲ ದುಡಿಯುವ ವರ್ಗದ ಎಲ್ಲ ಜಾತಿಯವರನ್ನ ಸೇರಿಕೊಂಡು ಒಳಗೊಂಡಿರ್ತಕ್ಕಂಥ ಒಂದು ಆಚರಣೆಯ ಸಮಾಜ ಕೂಡ. ನಮ್ಮಲ್ಲಿ ವೃತ್ತಿಯ ಮೇಲೆ ಕೆಲಸ ಮಾಡ್ತಕ್ಕಂಥವರಿದ್ದಾರೆ. ಕಾಸಿ ಕಮ್ಮಾರನಾದ, ಬಿ ಸಿ ಮಡಿವಾಳನಾದ, ಹೀಗೆ ಎಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಸಮಷ್ಟಿಯ ಸಮಾಜ. ಆ ಕಾರಣಕ್ಕಾಗಿ ಸಿ ಟಿ ರವಿಯವರು ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಅವರಿಗೆ ಕನ್ನಡ ಭಾಷೆಯ ಕೊರತೆ ಬಹಳ ದೊಡ್ಡ ಮಟ್ಟದಲ್ಲಿದೆ.
ಅವರಿಗೆ ನನಗನಿಸ್ತದೆ ಒಬ್ಬ ಕನ್ನಡಿಗನಾಡುವ ಮಾತಲ್ಲ ಇದು. ನನಗೆ ಹೇಳುವ ಹಾಗೆ ಸಿ ಟಿ ರವಿ ನಿಜವಾಗಿಯೂ ಕನ್ನಡದ ದ್ರೋಹಿ ಅದು. ಈ ಪದವನ್ನ ಸಮಾಜ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತದೆ. ಯಾಕೆ ಅಂತಂದ್ರೆ ನಿತ್ಯ ಸುಮಂಗಲಿಯರು ಅನ್ನುವ ಪದದ ಅರ್ಥ ನಾನು ಇಲ್ಲಿ ಬರೋದ್ಕಿಂತ ಮುಂಚೆ ಈ ನಾಡಿನ ಅನೇಕ ಬರಹಗಾರರನ್ನ ಮತ್ತೆ ಮತ್ತೆ ಕೇಳಿದೆ, ಯಾಕೆ ಈ ಪದವನ್ನ ಮಾತನಾಡೋದು ಎಷ್ಟು ಮಟ್ಟಿಗೆ ಅದು ಮಹಿಳೆಯರನ್ನ ಎರಡನೇ ದರ್ಜೆಯವರಾಗಿ ನೋಡ್ತಕ್ಕಂಥ ಪದ, ಮಹಿಳೆಯರನ್ನ ಎರಡನೇ ದರ್ಜೆಯಾಗಿ ನೋಡ್ತಕ್ಕಂಥ ಪದದ ಅರ್ಥ ಅದು. ಇನ್ನೂ ಅದು ಆಯಾ ಸಂದರ್ಭಕ್ಕೆ ಆ ಪದ ಬಳಕೆಯ ಸಂದರ್ಭಕ್ಕೆ ಅದು ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತದೆ. ಅದು ಇಲ್ಲಿರ್ತಕ್ಕಂಥ ನಿಮ್ಗೆಲ್ರಿಗೂ ಸಾಹಿತ್ಯದ ಓದಿರ್ತಕ್ಕಂಥ ನಮ್ಮೆಲ್ರಿಗೂ ಗೊತ್ತಾಗ್ತಕ್ಕಂಥದ್ದು. ಹಾಗಾಗಿ ಸಿ ಟಿ ರವಿ ಅವರು ಕೇವಲ ಇದೊಂದೇ ಬಾರಿ ಉಪಯೋಗಿಸಿದ್ದಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷರು ಕೂಡ, ನಮ್ಮ ರಾಜ್ಯದ ಉಪಾಧ್ಯಕ್ಷರು ಮಾತನಾಡುವಾಗ ಯೋಚನೆ ಮಾಡಬೇಕು.
ರಾಜ್ಯ ಉಪಾಧ್ಯಕ್ಷ.
ಅವರೇನು ಯಾವ್ದೋ ನಿಮ್ಮ ವೈಯಕ್ತಿಕ ರಾಜಕಾರಣಗಳನ್ನು ನೀವೇನಾದ್ರೂ ಮಾತನಾಡ್ಕೊಳ್ಳಿ, ಒಮ್ಮೆ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಮಾತನಾಡುವ ಭಾಷೆಯೇ ಇದು. ಹಾಗಾಗಿ ಇಡೀ ನಮ್ಮ ಸಮಾಜ ಒಕ್ಕಲಿನಿಂದ ಒತ್ತಾಯ ಮಾಡ್ತದೆ, ಭಾರತೀಯ ಜನತಾ ಪಾರ್ಟಿಗೆ ಆತ್ಮಗೌರವ ಇದ್ರೆ, ಈ ಈ ಪದವನ್ನು ಬಹಳ ಗಂಭೀರವಾಗಿ ಸಮಾಜ ಹೇಳ್ತದೆ, ವಿಜಯೇಂದ್ರ ಅವರಿಗೆ ಆತ್ಮಗೌರವ ಇದ್ರೆ ಸಿ ಟಿ ರವಿ ಅವರನ್ನ ಸದಸ್ಯತ್ವದಿಂದ ವಜಾಗೊಳಿಸಿ. ಯಾಕೆಂತಂದ್ರೆ ಕನ್ನಡದ ನೆಲ, ನಾನು ಈ ಪದವನ್ನ ಹೇಳ್ತಾ ಇದ್ದೀವಿ, ಸೂಳೆಯರನ್ನ ಪುಣ್ಯ ಸ್ತ್ರೀಯರು ಎಂದು ಕರೆದಿರ್ತಕ್ಕಂಥ ನೆಲ ಇದು, ಪುಣ್ಯ ಸ್ತ್ರೀಯರು ಅಂತ ಕರೆದಿರ್ತಕ್ಕಂಥದ್ದು. ಹಾಗಾಗಿ ಈ ನೆಲಕ್ಕೊಂದು ಚರಿತ್ರೆ ಇದೆ. ಹಾಗಾಗಿ ನಾನು ಮಾನ್ಯ ವಿಜಯೇಂದ್ರ ಅವರನ್ನ, ಮಾನ್ಯ ಕೇಂದ್ರದ ಬಿಜೆಪಿ ನಾಯಕರನ್ನ ಪ್ರೀತಿಯಿಂದ ಸಮಾಜದಿಂದ ಒತ್ತಾಯ ಮಾಡ್ತಾ ಇದ್ದೇವೆ, ಸಿ ಟಿ ರವಿ ಅವರಿಗೆ ಒಂದಷ್ಟು ಭಾಷೆಯನ್ನು ಕಲಿಸಿ. ಯಾಕೆಂದ್ರೆ ಅವರಿಗೆ ಭಾಷೆಯೇ ಬರೋದಿಲ್ಲ, ಬಾಯಿ.
ಸುದ್ದಿಗೋಷ್ಠಿಯಲ್ಲಿ ಲಿಂಗಾಯತ ಮಹಾಸಭಾದ ನಿರ್ದೇಶಕರಾದ ಪ್ರಸಾದ್, ಮುಖಂಡರಾದ ನಟರಾಜ್ ಎಸ್ ಕೊಪ್ಪಲು ಉಪಸ್ಥಿತರಿದ್ದರು. ಉರ್ದು ಕಲಿಕಾಸಕ್ತರಿಗೆ ಅಕಾಡೆಮಿಯಿಂದ ಸಹಾಯಧನ. ಖಾಜಿ ನಗರದ ಕುವೆಂಪು ಕಲಾಮಂದಿರದಲ್ಲಿ chikkamagaluru ಉರ್ದು ಅದಬ್ ಮತ್ತು ಕರ್ನಾಟಕ ಉರ್ದು ಅಕಾಡೆಮಿಯ ವತಿಯಿಂದ ಉರ್ದು ದಿನ ರ್ಯಾಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಅಂಡೆಛತ್ರದಿಂದ ಹೊರಟ ಜಾಥಾಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಚಾಲನೆ ನೀಡಿದರು.
अशखास को चुनकर नामजद करके उनको जो है हिम्मत अफजाई करते हैं ताकि वो कौम का, समाज का सरमाया बने और आने वाले दिनों में समाज के लिए, कौम के लिए कुछ काम कर गुजरे। तो अल्हम्दुलिल्लाह पच्चीस साल से ये काम होता जा रहा है और इस साल हस्ब मामूल आज का उर्दू अदब chikkamagaluru और कर्नाटका उर्दू एकेडमी बेंगलुरु के ज़ेर एहतमाम जो इजलास चल रहा है, जो जलसा चल रहा है, जो बज़्म चल रही है, इस बज़्म के अंदर भी यौम उर्दू रैली और सकाफती प्रोग्राम के दरमियान में हम ऐसे अशखास का, तीन ऐसे अशखास हैं जिनका आपके सामने नाम पेश किया जाएगा, जिनकी शख्सियत के बारे में थोड़ी रोशनी भी डाली जाएगी और जिन शख्सियत के बारे में आपको जिक्र भी किया जाएगा कि उन्होंने इस कौम के लिए, इस समाज के लिए, इस ज़बान के लिए क्या क्या मेहनतें की हैं, क्या क्या कोशिशें की हैं और उनकी क्या क्या खिदमत हैं। कहते हैं कि ज़बान का जो मसला है बहुत अहम मसला है। हमारा जो आज का दिन है यौम उर्दू है, ज़बान का मसला बहुत अहम मसला है। ज़बान किसी भी कौम की बका और वजूद के लिए ज़मानत हुआ करती है। जिस कौम ने अपनी ज़बान की हिफाजत की वो कामयाब रहा और जिसने हिफाजत नहीं की वो नाकामयाब नामुराद रहा। उर्दू ना सिर्फ ज़बान है बल्कि तहजीब और सकाफत का मरकज़ है। उर्दू अपने आप में ऐसी ऐसी मिठास रखती है जैसे फारसी और अरबी ज़बान के अलावा कोई ज़बान नहीं रखती है।
है, इकबाल को किस तरह पढ़ना चाहिए, ये सवाल हमारे सामने आता है। इकबाल की बच्चों के लिए लिखी हुई नज़में भी हैं, तरह तर्जुमा की हुई नज़में भी हैं। इकबाल एक बड़ा मुफक्किर है। मुझे इस वक्त याद आता है कि जब एक मुजस्समा साहब ने मुजस्समा बड़ी मेहनत से तैयार किया, तैयार करने के बाद सबसे दाद चाहिए, तो किसी ने कहा कि बहुत अच्छी तस्वीर बनाई है, किसी ने कहा कि इसके नाक आंख अच्छे, आंख नाक अच्छे हैं, किसी ने कहा कि खत अच्छा है। मुख्तलिफ ज़ावियों से मुख्तलिफ लोगों ने तारीफ की उस मुजस्समे की। चंद लम्हों बाद इतना दिल बर्दाश्त हुआ वो मुजस्समा साहब, उसने मुजस्समे के टुकड़े टुकड़े कर दिए। जब उसे इसकी वजह पूछी गई कि क्या सबब है तुमने इस मुजस्समे को तोड़ डाला, तो उसने कहा था कि कुल से हटकर जब नज़र जुज़ पर मरकूज़ हो जाए तो ये फन की खामी है। जुज़ से हटकर, कुल से हटकर जुज़ पर, तो कुल पूरी कुल शख्सियत को देखना चाहिए। इस तरह इकबाल को भी हम पढ़ते हुए पूरे इकबाल को देखना चाहिए, न कि इकबाल बच्चों का इकबाल, वतन परस्त इकबाल, इस तरह मिल्लत का शायर। सबसे अहम बात यह है कि इकबाल शायर है, बहुत बड़ा शायर है।
ಇದೇ ವೇಳೆ ಸಮಾಜಮುಖಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮೊಹಮ್ಮದ್ ನಯಾಜ್, ಮಲ್ಲಿಗೆ ಸುಧೀರ್ ಹಾಗೂ ಅಸ್ಗರ್ ಅಲಿ ಖಾನ್ ಅವರಿಗೆ chikkamagaluru ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ಅಕಾಡೆಮಿಯ ರಾಜ್ಯ ನಿರ್ದೇಶಕ ಸೈಯದ್ ಅಬ್ರಾರ್, ಉರ್ದು ಉಪನ್ಯಾಸಕ ಪ್ರೊಫೆಸರ್ ಫರೋಜ್ ಮಸೂದ್ ಸಿರಾಜ್, ನಗರಸಭಾ ಸದಸ್ಯರಾದ ಮುನೀರ್ ಅಹಮದ್, ಶಾದಬ್ ಆಲಂ ಖಾನ್, ಖಲಂದರ್, chikkamagaluru ಉರ್ದು ಅದಬ್ ಉಪಾಧ್ಯಕ್ಷ ಖಲೀಲ್ ಅಹಮದ್, ಸದಸ್ಯರುಗಳಾದ ಅನ್ಸರ್ ಅಲಿ, ನಜ್ಮಾ ಸುಲ್ತಾನ, ಫೈರೋಜ್ ಅಹಮದ್, ಜಬ್ಬೀರ್ ಅಹಮದ್ ಮತ್ತಿತರರು ಉಪಸ್ಥಿತರಿದ್ದರು. ಕಾಫಿ ಬೆಳೆಗಾರರಿಗೆ ಸರ್ಫೇಸಿ ಕಾಯ್ದೆ ತಪ್ಪಿಸಲು ಒನ್ ಟೈಮ್ ಸೆಟಲ್ಮೆಂಟ್ ಅವಕಾಶ. ಬ್ಯಾಂಕ್ ಸಾಲ ಸುಸ್ತಿದಾರ ಕಾಫಿ ಬೆಳೆಗಾರರಿಗೆ ಸರ್ಫೇಸಿ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿ ತಮ್ಮ ಜಮೀನು ಹರಾಜು ಹಾಕುವ ಮೂಲಕ ಜೀವನವೇ ಅಸ್ಥಿರವಾಗಿರುವ ಒತ್ತಡದಲ್ಲಿರುವವರಿಗೆ ಕೇಂದ್ರ ಸರ್ಕಾರ ದೊಡ್ಡದೊಂದು ರಿಲೀಫ್ ನೀಡಿದೆ ಎಂದು ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾದ ಎಂಜೆ ದಿನೇಶ್ ರವರು ತಿಳಿಸಿದರು.
ದೆಹಲಿ ಮತ್ತು ಬೆಂಗಳೂರಿನ ಪ್ರವಾಸದಲ್ಲಿ ಆದ ಅನೇಕ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕು ಅಂತ ಬಯಸಿ, ತಮಗೆಲ್ಲರಿಗೂ ಗೊತ್ತಿದೆ, ದೆಹಲಿ ಹೋಗಿ ಕೇಂದ್ರ ಹಣಕಾಸು ಸಚಿವರನ್ನ ಭೇಟಿ ಮಾಡಿದಾಗ ಮೂರ್ನಾಲ್ಕು ಪಾಯಿಂಟ್ ಬಗ್ಗೆ ಡಿಸ್ಕಷನ್ ಆಯಿತು. ಒಂದು ಸರ್ಫೇಸಿ ಆ್ಯಕ್ಟ್, ಮತ್ತೊಂದು G S T on coffee processing, ಪ್ರೋಸೆಸಿಂಗಲ್ಲಿ G S T, ಮತ್ತು ಕಾಫಿಗೆ ಹೆಚ್ಚು ಹಣಕಾಸನ್ನು ನೀಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಭೇಟಿ ಮಾಡಿದ್ರು. ಭೇಟಿ ಮಾಡಿದಾಗ ಅವರು ನಮ್ಮ ಎಂ ಪಿ ಅವರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ನೇತೃತ್ವದಲ್ಲಿ ನಾವು ಭೇಟಿಯಾದವು. ನಮ್ಮೊಂದಿಗೆ ಕೋಲಾರ ಎಂ ಪಿ ಅವರಿದ್ದರು, ಜೆ ಡಿ ಎಸ್ನ ಎಂ ಪಿ ಅವರಿದ್ದರು, ಹಾಗೆ ಡಾಕ್ಟರ್ ಮಂಜುನಾಥ್ರವರು ಆ ರೆಪ್ರೆಸೆಂಟೇಷನಲ್ಲಿ ಇದ್ದರು. ನಮ್ಮ ಅನಿಸಿಕೆಗಳನ್ನು ಕೇಳಿದ ನಮ್ಮ ಮಂತ್ರಿಗಳು ಕೂಡಲೇ ಕೇಂದ್ರ ಹಣಕಾಸು.
ಕಾಫಿ ಬೆಳೆಗಾರರಿಗೆ ಸರ್ಫೇಸಿ ಕಾಯ್ದೆ ತಪ್ಪಿಸಲು ಒನ್ ಟೈಮ್ ಸೆಟಲ್ಮೆಂಟ್ ಅವಕಾಶ. ಬ್ಯಾಂಕ್.